Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ಏನಪ್ಪ ನಾನು ಹೇಳ್ಕೊಡಕ್ಕೆ ಬಂದಿರೋ ವಿಷಯ ಅಂತಂದರೆ, ನಾನು ಬೇಸಿಕ್ ಪ್ಯಾಕ್ ಏನು ಎಂಬ್ರಾಯ್ಡರಿ ಬೇಸಿಕ್ ಪ್ಯಾಕ್ ಅಂತ ಅಂದ್ಬಿಟ್ಟು ಏನು ಒಂದು ಮೊದಲನೇ ವಿಡಿಯೋ ಹಾಕಿದ್ದೆ, ಅದು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ ಫ್ರೆಂಡ್ಸ್. ಮತ್ತು ಇನ್ನಷ್ಟು ಜನ ಎಲ್ಲ ತುಂಬ ಜನ ವಿಡಿಯೋ ಹಾಕಿ, ಬೇರೆ ಬೇರೆ ವಿಡಿಯೋ ಹಾಕಿ ನಾವು ಕೂಡ ನೋಡ್ತೀವಿ, ಕಲಿತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ಆದಷ್ಟು ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಜೊತೆಗೆ ಎಲ್ಲರೂ ಬೆಲ್ ಲೈಕ್ ಬಟನ್ನ ಆನ್ ಮಾಡಿ ಇಟ್ಕೊಂಡಿರಿ, ಆಯಿತಾ? ಹಾಗಾಗಿ ವೀಡಿಯೋಸ್ನ ಹಾಕ್ತೀನಿ ನಾನು, ಓಕೆನಾ? ಮತ್ತು ವೀಡಿಯೋಸ್ನ ಆದಷ್ಟು ಫುಲ್ ನೋಡಿ ಫ್ರೆಂಡ್ಸ್. ಫುಲ್ ವಿಡಿಯೋ ನೋಡೋದ್ರಿಂದ ನಿಮಗೆ ಒಂದಷ್ಟು ಮಧ್ಯ ಮಧ್ಯ ಅಥವಾ ಕೊನೆಯಲ್ಲಿ ಯಾವ್ದಾದ್ರು ಒಂದೊಂದು ಟಿಪ್ಸ್ ಅಂತ ಹೇಳಿರ್ತೀವಿ, ಅದು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನೀವೆಲ್ಲರೂ ಆದಷ್ಟು ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಮತ್ತು ಒಂದಷ್ಟು ಜನ ಮಿಷಿನ್ ಬಗ್ಗೆ ಎಲ್ಲ ನಮಗೆ ಮಾಹಿತಿ ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಕಮೆಂಟ್ ಮೂಲಕನೂ ತಿಳಿಸಿದ್ದಾರೆ. ಮಿಷಿನ್ ಯಾವ ಥರ ಏನು ಮತ್ತು ಎಷ್ಟು ದಿನದಲ್ಲಿ ಕಲಿಬೋದು, ಎಲ್ರಿಗೂ ಅದೊಂದು ಕುತೂಹಲ ಇದೆ, ಎಷ್ಟು ದಿನ ಆಗ್ಬೋದು ಎಷ್ಟು ದಿನ ಆಗ್ಬೋದು ಅಂತ ಅಂದ್ಬಿಟ್ಟು. ಅದೆಲ್ಲದಕ್ಕೂ ನಾನು ಉತ್ತರ ಕೊಡ್ತೀನಿ, ಓಕೆನಾ? ಈಗ ನೋಡ್ಕೊಂಬರೋಣ ಹಾಗಿದ್ರೆ ಹೇಗೆ ಮಾಡ್ತೀವಿ. ಈ ನಿಮಗೆ ಇವತ್ತು ಯಾವುದು ಒಂದು ಹೊಸ ಥರ ಮಾಡುವಂಥ ಸ್ಟಿಚಸ್ ಯಾವುದನ್ನ ನೀವು ಹೊಸದಾಗಿ ಕಲಿಬೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ ಇವತ್ತು. ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ ಯಾವ ರೀತಿ ಮಾಡ್ತೀವಿ ಅಂತ, ಓಕೆನಾ? ಬನ್ನಿ.
ನೋಡಿ ಫ್ರೆಂಡ್ಸ್, ಈಗ ನಾನು ಫಸ್ಟು ಇಲ್ಲಿ ಒಂದು ಸಿಂಗಲ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ನೋಡಿ, ಇದು ಕರು ಶೇಪ್ನ ನಾನು ನೀಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಕ್ಯಾನ್ವಾಸ್ ಹಾಕಿ ಬೋರ್ಡ್ಗೆ ಫಿಟ್ ಮಾಡಿದ್ದೀನಿ ಬಟ್ಟೆನ. ನೋಡಿ, ಈಗ ಸಿಂಗಲ್ ಸ್ಟಿಚ್ಚಲ್ಲಿ ಹಾಕ್ಕೋತಾ ಇದ್ದೀನಿ. ಈ ಥರ ನೀವು ಯಾವುದೇ ಮಾಡಬೇಕಾದ್ರೂ ಫಸ್ಟ್ ಸಿಂಗಲಲ್ಲಿ ಹಾಕ್ಕೊಂಡಾಗ ನಿಮಗೆ ಶೇಪ್ ಒಂದು ಸರ್ತಿ ಚೆನ್ನಾಗಿ ಬರಲ್ಲ ಅಂದರೂ ನೆಕ್ಸ್ಟ್ ಟೈಮ್ ಮಾಡುವಾಗ ಅದನ್ನು ಸರಿ ಮಾಡ್ಕೋಬೋದು. ಈಗ ನೋಡಿ, ನೀವು ಇಲ್ಲಿ ಅಬ್ಸರ್ವ್ ಮಾಡಿ ನಾನು ಯಾವ ಥರ ಮಾಡ್ತೀನಿ ಅಂತ. ಫಸ್ಟು 0ಇಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. 0 1 2 3 ಮತ್ತು 3 2 1 ಹಾಗೆ ಹೋಗುತ್ತೆ. ಏನು ನಾವು ಆಪೋಸಿಟ್ ಡೈರೆಕ್ಷನಲ್ಲಿ ಏನು ತೊಗೋತೀವಿ ಅದೇ ಥರನೇ ತೊಗೋಬೇಕಾಗತ್ತೆ ಹಿಂದಕ್ಕೆ. ನೋಡಿ, 0 1 2 3 3 2 1 0, ಸೇಮ್ 0 1 2 3 3 2 1 0, ಇದೇ ಥರನೇ ರಿವರ್ಸ್ ತೊಗೋಬೇಕು. ಆವಾಗ ಮಾತ್ರ ಈ ಥರ ನಿಮಗೆ ಮಿಡಲಲ್ಲಿ ದಪ್ಪ ಬರುತ್ತೆ, ಸೈಡ್ ಆ ಕಡೆ ಈ ಕಡೆ ಶಾರ್ಪ್ನೆಸ್ ಬರುತ್ತೆ ಚಿಕ್ಕದಾಗಿ, ಆಯಿತಾ? ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈಗ ನೋಡಿ, ಇಲ್ಲಿ 0 0ಇಂದ 1 2 3 ಮತ್ತು 2 3 1 ಅಂತ ಚೇಂಜ್ ಮಾಡ್ಕೋಬೇಕು ನಾವು. ಆವಾಗ ನಮಗೆ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಮಧ್ಯದಲ್ಲಿ ನಮ್ಗೆ ಅಲ್ಲಿ ದಪ್ಪ ಬಂದಿದೆಯಲ್ಲ, ಅಲ್ಲಿ ನಾನು 3 ತೊಗೊಂಡಿದ್ದೀನಿ. 3ಯಿಂದ ಮತ್ತೆ 3 2 1 0ಕ್ಕೆ ತೊಗೊಂಡಿದ್ದೀನಿ. ಅದೇ ಥರನೇ ಸೇಮು ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ ನಿಮಗೆ. ಇವಾಗ ಶೇಪ್ ಅಷ್ಟೇ ಆ ಕಡೆ ಈ ಕಡೆ ಚಿಕ್ಕದಾಗಿ ಬಂದಿದೆ, ಮಧ್ಯದಲ್ಲಿ ನಿಮಗೆ ದಪ್ಪ ಬಂದಿದೆ ಶೇಪು. ಈಗ ನೋಡಿ ನಾನು ಇದನ್ನು ಮಾಡ್ತೀನಲ್ಲ, ಇದರಲ್ಲೇ ನಿಮಗೆ ವೇರಿಯೇಷನ್ಸ್ ಗೊತ್ತಾಗ್ಬಿಡುತ್ತೆ. ಈಗ ನೋಡಿ ನಾನು ಏನು ಮಾಡ್ತಿದ್ದೀನಿ, ಇದು ಸಿಂಗಲ್ ಒಂದೇ ಇದರಲ್ಲಿ ತೊಗೊಂಡು ಹೋಗ್ತಾ ಇದ್ದೀನಿ, ಎಲ್ಲೂ ನಾನು ಇದಕ್ಕೆ ಶೇಪ್ನ ದಪ್ಪ ಕೊಡ್ತಾ ಇಲ್ಲ. ಇದು ಬಂದುಬಿಟ್ಟು ನಾನು 2.5 ನಂಬರಲ್ಲಿ ಇಟ್ಕೊಂಡು ಮಾಡಿರುವಂಥದ್ದು. ನಾವೇನು ಸ್ಯಾಟಿನ್ ಸ್ಟಿಚ್ಚೆಲ್ಲ ಹಾಕ್ತೀವಲ್ಲ ಅದೇ ಥರ ಸ್ಟಿಚ್ಚಲ್ಲಿ ಇದನ್ನು 2.5 ನಂಬರಲ್ಲಿ ಇಟ್ಕೊಂಡು ಸೇಮ್ ಒಂದೇ ಥರ ತೊಗೊಂಡೋಗಿದ್ದೀನಿ. ಇದಕ್ಕೆ ನಾನು ಸ್ಟಿಚಸ್ನ ವೇರಿಯೇಷನ್ಸ್ ಕೊಟ್ಟಿಲ್ಲ ನೋಡಿ, ನೋಡಿದ್ರಾ? ಎಲ್ಲೂ ವೇರಿಯೇಷನ್ಸ್ ಇಲ್ಲ ಸ್ಟಿಚಸ್ಸು. ನೋಡಿ ಸೇಮ್ ಒಂದೇ ಥರ ಬಂದಿದೆ. ಬರೀ 2.5 ನಂಬರಲ್ಲಿ ಇಟ್ಕೊಂಡು ಆ ಕರು ಶೇಪ್ನ ನೀಟಾಗಿ ನಿಧಾನವಾಗಿ ತಿರುಗಿಸ್ತಾ ಹೋಗೋದು. ಬೋರ್ಡ್ ನೋಡ್ಕೊಂಡ್ರಲ್ಲ ನೀವು, ಜಾಸ್ತಿ ತಿರುಗಿಸ್ಬಾರ್ದು, ಲೈಟಾಗಿ ಸ್ವಲ್ಪ ಶೇಪ್ ಕೊಡ್ತಾ ಹೋಗ್ಬೇಕು. ಸ್ವಲ್ಪ ಟರ್ನ್ ಮಾಡಿದ್ರೆ ನೀಟಾಗಿ ಬರುತ್ತೆ. ಈಗ ನೋಡಿ ಇಲ್ಲಿ ನಾನು ಬುಟ್ಟದು ಹಾಕ್ಕೊಂಡಿದ್ದೀನಿ, ಆದರೆ ನಿಮಗೆ ಲೀಫ್ ಥರ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ ನೋಡಿ ಇದು ಅಷ್ಟೇ 0 1 2 3 4 5ವರೆಗೂ ಹೋಗಿದೆ. ಮತ್ತು 5 4 3 2 1 0 ಹಂಗೆ ತೊಗೋಬೇಕು, ಓಕೆನಾ? ನೋಡಿ 0 1 2 3 4 5 ಮತ್ತು 5 4 3 2 1 0 ಈ ಥರ ತೊಗೊಂಬಂದಾಗ ಈ ಸ್ಟಿಚಸ್ಸು ಕ್ರಿಯೇಟ್ ಆಗುತ್ತೆ. ನಾವು ಯಾವ ಶೇಪಲ್ಲಿ ತೊಗೊಂಡಿರ್ತೀವಿ ಅದೇ ಶೇಪಲ್ಲೇ ಮತ್ತೆ ರಿವರ್ಸ್ ಬರಬೇಕು. ಅದರಿಂದನೇ ಮತ್ತೆ ಅಷ್ಟೇ ನಂಬರಲ್ಲಿ ಕೆಳಗಡೆ ಇಳಿಸ್ಕೊತಾ ಬರಬೇಕು. ನಾವು ಜಾಸ್ತಿ ಮಾಡುವಾಗ ಹೇಗೆ ನಾವು ಮೇಲಕ್ಕೆ ತೊಗೊಂಡೋಗಿರ್ತೀವಲ್ಲ ಅದೇ ಥರ. ಇದು ಬಂದುಬಿಟ್ಟು ನೋಡಿ ನಿಮಗೆ ವಿ ಶೇಪಲ್ಲಿ ಹಾಕ್ತಾಯಿದ್ದೀನಿ ಸ್ಟಿಚಸ್ಸು. ನೋಡಿ ಮೊನ್ನೆ ನಾನು ಸುಮಾರಾಗಿ ಬೆಂಡ್ ಮಾಡೋದು ತೋರಿಸಿದ್ದೆ. ಇದು ನೋಡಿ ನಾನು ಏನು ಬೋರ್ಡ್ ಜಾಸ್ತಿ ಬೆಂಡ್ ಮಾಡ್ತಾಯಿಲ್ಲ, ಬರೀ ಆ ಕಡೆ ಈ ಕಡೆ ಜರುಗಿಸ್ತಾ ಇದ್ದೀನಿ ಬೋರ್ಡ್ನ, ನಿಮ್ಗೆ ಕಾಣಿಸ್ತಿದೆ ಅನಿಸುತ್ತೆ ನೋಡಿ. ಇದು ಅಷ್ಟೇ 2.5 ನಂಬರಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು 2.5 ನಂಬರಲ್ಲಿ ಇಟ್ಕೊಂಡು ಆ ಕಡೆ ಈ ಕಡೆ ಜರುಗಿಸ್ತಾ ಇದ್ದೀನಿ ಬೋರ್ಡ್ನ. ನೋಡಿ ಎಷ್ಟು ಚೆನ್ನಾಗಿ ವಿ ಶೇಪ್ ಕ್ರಿಯೇಟ್ ಆಗ್ತಿದೆ ಅಂತ. ಇಲ್ಲಿ ನಿಮಗೆ ಆ ಸರ್ಕಲ್ ಥರ ಬರಲ್ಲ, ಏನು ಆ ಕರು ಶೇಪ್ ಥರ ಸರ್ಕಲ್ ಬರಲ್ಲ, ಇಲ್ಲಿ ಮುಂದೆ ಮೂತಿ ಚೂಪು ಬರುತ್ತೆ, ಆಗ ಇದು ವಿ ಶೇಪ್ ಥರ ಕಾಣುತ್ತೆ, ಓಕೆನಾ? ನೋಡಿ ನೋಡಿದ್ರೆ ಇವಾಗ ಹೇಗೆ ಬಂದಿದೆ ಅಂತ. ಇಲ್ಲಿ ನಿಮಗೆ ಎಷ್ಟು ಥರ ಸ್ಟಿಚಸ್ ಮಾಡಿ ತೋರಿಸಿದ್ದೀನಿ ನೋಡಿ, 3 ಥರ ಮಾಡಿದ್ದೀನಿ. ಲೀಫ್ಗಳು ಮತ್ತು ಆ ಶೇಪು ವಿ ಶೇಪ್ ಬರುವಂಥದ್ದು ಎಲ್ಲ ಮಾಡಿದ್ದೀನಿ. ಈ ಮಿಡಲಲ್ಲಿ ನಾನು ಏನು ಮಾಡಿದ್ದೀನಿ ಗೊತ್ತಾ ಫ್ರೆಂಡ್ಸ್, ಇದು ಮಾಡಿದ್ದೆ ನೋಡಿ. ಇದರಲ್ಲಿ ನಾನು ನೋಡಿ ಬರೀ ರೌಂಡ್ ಶೇಪ್ ಮಾತ್ರ ತೋರಿಸಿದ್ದೆ, ನಿಮಗಿಲ್ಲಿ ವಿ ಶೇಪ್ ಮಾಡೋದನ್ನು ತೋರಿಸಿದ್ದೀನಿ ನಾನು, ಸರಿನಾ?
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿ ಮಾಡಿದೆ ಅಂತ ಅಂದ್ಬಿಟ್ಟು ಅರ್ಥ ಆಗಿದೆ ಅಂತ ತಿಳ್ಕೊತೀನಿ ನಾನು ಹೇಳ್ಕೊಟ್ಟಿರೋದು. ನೋಡಿ ಇವಾಗ ಇನ್ನೂ ಒಂದು ಸರ್ತಿ ಬೇಕಿದ್ರೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಮಾಡಿರುವಂಥ ಸ್ಟಿಚಸ್ ಎಲ್ಲ ನೋಡ್ಕೊಳ್ಳಿ, ಗೊತ್ತಾಯ್ತಾ? ನೋಡಿ ಇಲ್ಲಿ ಹಾಕಿದ್ದೀನಲ್ಲ, ಇದೆಲ್ಲ ಕರು ಶೇಪು ಆಯಿತಾ? ಕರು ಶೇಪಲ್ಲಿ ಮಾಡೋದನ್ನ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಯಾಕಂತಂದರೆ ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆದ ಸ್ಟಿಚಸ್ಗಳು, ಓಕೆನಾ? ಇಲ್ಲಿ ನೋಡಿ, ಇಲ್ಲೂ ಒಂದಷ್ಟು ಲೀಫ್ ಡಿಸೈನ್ಗಳನ್ನ ಹಾಕಿದ್ದೀನಿ, ಇಲ್ಲೂ ಅಷ್ಟೇ ದೊಡ್ಡ ದೊಡ್ಡದು ಹಾಕಿದ್ದೀನಿ. ಇಲ್ಲೂ ಲೀಫ್ ಡಿಸೈನ್ ಮಾಡಿ ಜೊತೆಗೆ ನಿಮಗೆ ವಿ ಶೇಪ್ ಮಾಡಿ ತೋರಿಸಿದ್ದೀನಿ ನೋಡಿ ಯಾವ ರೀತಿ ನಾವು ಅವತ್ತು ನಾನು ನಿಮ್ಗೆ ಏನು ಮಾಡಿದ್ದೆ, ಸ್ವಲ್ಪ ಬೆಂಡಾಗೋ ಥರ ತೋರಿಸ್ಕೊಟ್ಟಿದ್ದೆ. ಇವತ್ತು ನಾನಿಲ್ಲಿ ವಿ ಶೇಪ್ ಹೇಗೆ ಮಾಡಬೇಕು ಅನ್ನೋದನ್ನ ತೋರಿಸಿದ್ದೀನಿ. ಒಟ್ಟು ನಿಮಗೆ ಇದು ಒಂದರಲ್ಲಿನೇ ಎಷ್ಟು ಒಂದು ಮೂರು ಥರ, 3-4 ಥರ ಸ್ಟಿಚಸ್ನ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ನೀವು ಪ್ರಾಕ್ಟೀಸ್ ಮಾಡೋಕ್ಕೆ ಮಿನಿಮಮ್ ಒಂದು ವಾರ ಬೇಕೇ ಬೇಕು. ಎಲ್ಲರೂ ಪ್ರಾಕ್ಟೀಸ್ ಮಾಡಿ. ಮತ್ತು ನಾನು ಯಾವ ರೀತಿ ನಾನು ಮಿಷಿನ್ನ ಮೂವ್ ಮಾಡಿದೆ ಏನು ಪ್ರತಿಯೊಂದು ನಂಬರ್ ಸಮೇತ ನಾನು ಹೇಳಿದ್ದೀನಿ. ಅದನ್ನು ನೀವು ನೋಡಿಕೊಂಡು ಅದೇ ರೀತಿ ಪ್ರಾಕ್ಟೀಸ್ ಮಾಡಿ. ಕೇಳಿದರು ಯಾರೋ ನಂಬರ್ ಸಮೇತ ತೋರಿಸಿ ಮಾಡಿ ಮೇಡಮ್ ಅಂತ ಅಂದ್ಬಿಟ್ಟು. ಆದರೆ ನಂಬರ್ ತೋರ್ಸೋಕ್ಕೆ ನನಗೆ ಅದು ಐಡಿಯಾನೇ ಆಗ್ತಾಯಿಲ್ಲ. ಏನು ಇನ್ನೊಂದು ಫೋನ್ ಬೇಕಾಗತ್ತೆ. ಒಂದೇ ಫೋನಲ್ಲಿ ನಾನು ಇವಾಗ ಆಲ್ರೆಡಿ ಬ್ಯಾಕಲ್ಲಿ ಒಂದು ಕ್ಯಾಮ್ರಾ ಇಟ್ಟಿರ್ತೀನಿ, ಫ್ರಂಟಲ್ಲಿ ಒಂದು ಹೇಗೆ ಇಟ್ಕೊಂಡು ಮಾಡೋಕ್ಕಾಗತ್ತೆ, ಒಂದೇ ಮೊಬೈಲಲ್ಲಿ ಆಗಲ್ಲ ಅಂತ ತಿಳ್ಕೊಂಡಿದ್ದೀನಿ. ಹಾಗಾಗಿ ನಮ್ಮ ಹಸ್ಬೆಂಡ್ಗೆ ಏನಾದರೂ ರಜೆ ಇದ್ದು ಅವ್ರ ಮನೆಯಲ್ಲಿ ಇರುವಂಥ ದಿನಗಳಲ್ಲಿ ಅವ್ರ ಫೋನ್ನ ಒಂದನ್ನು ಯೂಸ್ ಮಾಡ್ಕೊಂಡು ನಾನು ನಿಮಗೆ ಖಂಡಿತ ಆ ವಿಡಿಯೋ ಅಪ್ಲೋಡ್ ಮಾಡ್ಕೊಡ್ತೀನಿ, ಓಕೆನಾ? ಯಾಕೆ ಅಂತಂದರೆ ನನಗೆ ಎರಡು ಫೋನ್ ಬೇಕು ಅಂತ ನನ್ನ ಅಭಿಪ್ರಾಯ. ಒಂದೇ ಫೋನಲ್ಲಿ ನಾನು ಮಾಡೋಕ್ಕಾಗಲ್ಲ. ನನ್ನ ಫ್ರಂಟಲ್ಲಿ ಕ್ಯಾಮ್ರಾ ಇಟ್ಕೊಂಡ್ರೆ ಏನಾಗುತ್ತೆ, ನಿಮಗೆ ಸ್ಟಿಚಸ್ ನೀಟಾಗಿ ಗೊತ್ತಾಗಲ್ಲ ಯಾವ ರೀತಿ ನಾವು ಇದು ಮಾಡಿ ಹಾಕ್ತೀವಿ ಅಂತ ಅಂದ್ಬಿಟ್ಟು. ಹಾಗಾಗಿ ನನಗೆ ಎರಡು ಮೊಬೈಲ್ ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ, ನಮ್ಮ ಯಜಮಾನ್ರು ಮನೆಯಲ್ಲಿ ಇದ್ದಿದ್ದ ದಿವಸ ನಾನು ಖಂಡಿತ ಆ ವಿಡಿಯೋ ಅವ್ರ ಹತ್ರ ಮೊಬೈಲ್ ತೊಗೊಂಡು ನಾನು ಅದೊಂದು ವಿಡಿಯೋ ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತೀನಿ, ಯಾವ ರೀತಿ ನಾವು ನಂಬರ್ನ ಇದು ಮಾಡಬೇಕು ಅಂತ ಅಂದ್ಬಿಟ್ಟು. ಮತ್ತು ನೀವು ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ನಿಮಗೆ ಏನು ಮಿಷಿನ್ ಬಗ್ಗೆ ಎಲ್ಲ ಮಾಹಿತಿ ಕೇಳ್ತಾಯಿದ್ರು ಅಂತ ಅಂದ್ಬಿಟ್ಟು. ಅದ್ರದ್ದು ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ, ಮಿಷಿನ್ ನೋಡಿ ಫ್ರೆಂಡ್ಸ್, ನಾನು ಹೇಳೋದೇನು ಗೊತ್ತಾ, ನನ್ನ ಹತ್ರ ಇರೋ ಮಿಷಿನ್ ಬಂದುಬಿಟ್ಟು ನಂದಿ ಪೀಕೋ ಮಿಷಿನ್ ಅಂತ ಅಂದ್ಬಿಟ್ಟು, ಓಕೆನಾ? ಇದು ಬಂದುಬಿಟ್ಟು ಪೀಕೋ ಮಿಷಿನು. ಪರ್ಪಸ್ ಆಗಿ ಇದನ್ನು ಎಂಬ್ರಾಯ್ಡ್ರಿಗೆ ಅಂತಲೇ ಯಾವುದೇ ರೀತಿ ಸೆಟ್ ಮಾಡಿರುವಂಥ ಮಿಷಿನ್ ಇಲ್ಲ. ಮತ್ತು ನನ್ನ ಮಿಷಿನ್ಗೆ ಪೆಡಲ್ ಬ್ರೇಕ್ ಇಲ್ಲ. ಈ ಮಿಷಿನ್ ಪೆಡಲ್ ಬ್ರೇಕ್ ಅನ್ನೋದು ಕೊಟ್ಟಿಲ್ಲ. ನಾನೇ ಲೆಗ್ಗಲ್ಲಿ ಕಂಟ್ರೋಲ್ ಮಾಡಿ ನಾನು ಡಿಸೈನ್ಸ್ನ ಮಾಡ್ತೀನಿ, ಓಕೆನಾ? ಆದರೆ ಯಾರೆಲ್ಲ ಹೊಸದಾಗಿ ತೊಗೊಳ್ಳೋ ಅಂಥವ್ರು ಇದ್ದೀರಾ, ಅವ್ರೇನು ಮಾಡಿ ಗೊತ್ತಾ, ನೀವು ಅದಕ್ಕೆ ಅಂತಲೇ ಮಿಷಿನ್ಸ್ ಬಿಟ್ಟಿದ್ದಾರೆ. ಏನೋ ರಾಲ್ಸನ್ ಆಗಿರ್ಬೋದು, ರೆನ್ಯೂ ಆಗಿರ್ಬೋದು, ಈ ಮಿಷಿನ್ಸ್ ಎಲ್ಲ ಇದ್ದಾವೆ. ದಯವಿಟ್ಟು ಆ ಮಿಷಿನ್ಗಳನ್ನ ನೀವು ತಗೊಂಡು ಪ್ರಾಕ್ಟೀಸ್ ಮಾಡಿ. ಅದರಲ್ಲಿ ಒಂದು ಅಪ್ಡೇಟ್ ಏನು ಕೊಟ್ಟಿದ್ದಾರೆ ಅಂತಂದರೆ, ನಿಮಗೆ ಸ್ಪೀಡ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟೊಂದು ಕಂಟ್ರೋಲ್ ಮಾಡಿ ಇಟ್ಕೊಂಡು ಕಲಿಬೋದು, ಓಕೆನಾ? ನೀವು ಸ್ಪೀಡ್ನ ಕಂಟ್ರೋಲ್ ಮಾಡಿ ಇಟ್ಕೊಂಡು ಕಲಿಯೋದ್ರಿಂದ ನಿಮಗೆ ಕೂಡ ಯೂಸ್ಫುಲ್ ಆಗುತ್ತೆ, ಅದು ನಿಮಗೆ ತುಂಬ ಈಸಿ ಆಗುತ್ತೆ ಕಲಿಯೋಕ್ಕೆ, ಓಕೆನಾ? ಹಾಗಾಗಿ ನೀವು ಆ ಮಿಷಿನ್ನ ತಗೊಂಡು ಕಲೀರಿ. ಇಲ್ಲ ಅಂತಂದರೆ ಪೀಕೋ ಮಿಷಿನ್ ಇದೆ ಮನೆಯಲ್ಲಿ ಅಂತಂದರೆ ನೀವು ಅದರಲ್ಲೇ ಪ್ರಾಕ್ಟೀಸ್ ಮಾಡ್ಬೋದು. ಆದರೆ ನಾನು ಹೇಳಿದ್ದೀನಲ್ಲೆಲ್ಲ ಸೆಟ್ ಮಾಡಿಸ್ಕೋಬೇಕು ಮಿಷಿನು. ಸುಮ್ಮನೆ ಏನು ಮಿಷಿನ್ ಇದೆ ಅಂತ ಅಂದ ತಕ್ಷಣ ನಾವು ಮಾಡೋಕ್ಕಾಗಲ್ಲ. ಮೆಕ್ಯಾನಿಕ್ ಹತ್ರ ಹೇಳಿ ಮಿಷಿನ್ ಎಲ್ಲ ಫಸ್ಟು ಇದಕ್ಕೆ ಅಂತಲೇ ಎಲ್ಲ ಅದ್ರದ್ದು ಏನಿದೆ ಎಲ್ಲ ಚೇಂಜಸ್ ಮಾಡಿಸ್ಕೋಬೇಕು. ಮತ್ತು ಇನ್ನು ಕೆಲವ್ರು ಕೇಳ್ತಾ ಇದ್ರಿ, ಏನು ಪೀಕೋ ಮಿಷಿನ್ ತೊಗೊಂಬಿಟ್ರೆ ಅದರಲ್ಲೇ ಸ್ಟಿಚಿಂಗ್ ಮಾಡ್ಬೋದಾ ನಾವು, ಮತ್ತೆ ಇಲ್ಲ ಜಿಗ್ಜಾಗ್ ಮಾಡ್ಬೋದಾ, ಎಂಬ್ರಾಯ್ಡ್ರಿ ಮಾಡ್ಬೋದಾ ಅಂತ ಅಂದ್ಬಿಟ್ಟು. ನಾನು ಒಂದು ನನ್ನ ಮೇಯ್ನ್ ನನ್ನ ಓನಾಗಿ ನನ್ನ ಒಪಿನಿಯನ್ ಏನಪ್ಪ ಅಂತಂದರೆ, ನೀವು ಯಾವುದೇ ಮಿಷಿನ್ ತೊಗೊಳ್ಳಿ ಫ್ರೆಂಡ್ಸ್, ನಾನು ಬೇಡ ಅಂತ ಹೇಳಲ್ಲ. ಆದರೆ ನೀವು ಯಾವುದೇ ಮಿಷಿನ್ ತೊಗೊಂಡ್ರು ಒಂದು ಮಿಷಿನ್ನ ಒಂದಕ್ಕೆ ಇಟ್ಕೊಳ್ಳಿ. ಅಂದರೆ ಈಗ ಏನು ಸ್ಟಿಚಿಂಗ್ ಮಾಡ್ತಾಯಿದೀವಾ, ಸ್ಟಿಚಿಂಗಿಗೆ ಯೂಸ್ ಮಾಡಿ. ಎಂಬ್ರಾಯ್ಡ್ರಿ ವರ್ಕ್ ಮಾಡ್ತೀವಾ, ಎಂಬ್ರಾಯ್ಡ್ರಿಗೆ ಅಂತಲೇ ಯೂಸ್ ಮಾಡಿ. ಆಗ ಏನಾಗುತ್ತೆ, ನಮಗೆ ಬಟ್ಟೆಗಳು ತುಂಬ ಬಂದಿರುತ್ತೆ. ನಾವು ಎನಿ ಟೈಮು ಸೆಟ್ಟಿಂಗ್ಸ್ನ ಚೇಂಜ್ ಮಾಡ್ತಾ ಕೂರೋಕ್ಕಾಗಲ್ಲ. ಇಲ್ಲ ನಮಗೆ ಮಾಡ್ಕೊಳಕ್ಕೆ ಬರಲ್ಲ ಅಂತಂದರೆ ಎನಿ ಟೈಮ್ ನಾವು ಮೆಕ್ಯಾನಿಕ್ ಅವ್ರನ್ನ ಕರ್ಕೊಂಡು ಬಂದು ನಾವು ಚೇಂಜ್ ಮಾಡಿಕೊಡಿಪ್ಪ ನಮಗೆ ಅಂತ ಹೇಳಿ ನಾವು ದುಡ್ಡು ಕೊಡ್ತೀವಿ, ಆಯಿತು, ಇಲ್ಲ ಅಂತ ಹೇಳಲ್ಲ. ಆದರೆ ನಮಗೆ ಇನ್ ಟೈಮು ಕರೆಕ್ಟಾಗಿ ಮೆಕ್ಯಾನಿಕ್ಗಳು ಸಿಗಲ್ಲ ಅಲ್ವಾ? ಹಾಗಾಗಿ ನಾನು ಇದೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಯಾರಾದರೂ ತೊಗೊಂಡು ಮಾಡೋಂಥವ್ರಿದ್ರೆ ನೀವು ಪರ್ಪಸಾಗಿ ನೀವು ಎಂಬ್ರಾಯ್ಡ್ರಿಗೆ ಅಂತಲೇ ಮಿಷಿನ್ ತೊಗೋಬೇಕಾಗತ್ತೆ. ನೀವು ಒಂದೇ ಎಂಬ್ರಾಯ್ಡ್ರಿ ಮಿಷಿನ್ನೇ ಇಟ್ಕೊಂಡು ನಾನು ಜಿಗ್ಜಾಗ್ ಮಾಡ್ತೀನಿ, ನಾನು ಸ್ಟಿಚಿಂಗ್ ಮಾಡ್ತೀನಿ ಅಂತೆಲ್ಲ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಓಕೆನಾ? ಹಾಗಾಗಿ ನೀವು ಎಲ್ಲರೂ ಈ ಥರನೇ ಟ್ರೈ ಮಾಡಿ. ಏನು ಒಂದೇ ಪರ್ಪಸ್ಸಿಗೆ ಮಿಷಿನ್ ತೊಗೊಂಡೇನೆ ಮಾಡಿ. ಯಾಕಂದರೆ ನೀವು ಕಲ್ತ ಮೇಲೆ ನೀವು ಅದರಲ್ಲಿ ದುಡಿಬೋದಲ್ಲ ಅಲ್ವಾ? ಇವಾಗ ಮಿಷಿನ್ ತೊಗೊಂಡ್ಬಿಟ್ಟು ನೀವು ಏನು ನನಗೆ ಇದು ಬರಲಿಲ್ಲ ಅಂದರೆ ನಾನು ಇದಕ್ಕೆ ಯೂಸ್ ಮಾಡ್ಕೋಬೋದಾ ಅಂತಲೂ ಕೇಳಿದ್ದಾರೆ ನನ್ನ ಹತ್ರ ಕ್ವಶನ್ಸು. ಮಾಡ್ಕೋಬೋದು, ಆದರೆ ನಾನು ಹೇಳೋದು ಯಾವುದೇ ಕೆಲಸ ಮಾಡಬೇಕಾದ್ರೂ ಬರಲಿಲ್ಲ ಅಂದರೆ, ನಾನು ಕಲೀಲಿಲ್ಲ ಅಂದರೆ ಅನ್ನೋಂಥ ನೆಗೆಟಿವ್ ಥಿಂಕ್ನ ಇಟ್ಕೋಬೇಡಿ. ಪ್ರಾಕ್ಟೀಸ್ ಮಾಡಿ, ಎಲ್ಲರೂ ಕಲಿತೆ ಕಲಿತೀರಾ. ಯಾಕೆ ಕಲಿಯಲ್ಲ? ಬೇಡ, ನಮಗೇನು ಒಂದೇ ತಿಂಗಳು ಕಲಿಬೇಕಾ ಅರ್ಜೆಂಟ್ ಏನೂ ಇಲ್ಲ, 2 ತಿಂಗಳಿಗೆ ಕಲಿಬೇಕಾ ಅರ್ಜೆಂಟ್ ಏನೂ ಇಲ್ಲ, ವರ್ಷ ಪೂರ್ತಿ ನಮ್ಮನ್ನು ಕಲ್ತು ನಾವು ಕಲಿತೀವಿ ಅಂದ್ರೂ ನಮಗೇನು ಬೇಡ ಅಂತ ಯಾರೂ ಹೇಳಲ್ಲ. ಯಾಕೆ ಅಂದರೆ ನಮ್ಮ ಟೈಮಿಗೆ ನಮಗೆ ಹೆಂಗೆ ಅಡ್ಜಸ್ಟ್ ಆಗುತ್ತೆ ಆ ಥರ ನಾವು ಕಲಿಬೋದು, ಕಲಿತು ನಾವು ಅದರಲ್ಲಿ ಏನಾದರೂ ಒಂದು ಮಾಡ್ಬೋದು, ಓಕೆನಾ? ಅದಕ್ಕೆ ನಿಮಗೆ ಈ ವಿಷಯ ಹೇಳಬೇಕು ಅನ್ನಿಸ್ತು, ಹೇಳಿದ್ದೀನಿ. ಏನಾದರೂ ನಿಮ್ಗೆ ಹೇಳಿದ್ರಲ್ಲಿ ನಾನು ಹೇಳಿದ್ರಲ್ಲಿ ಬೇಜಾರು ಅನಿಸಿದ್ರೆ ಒಂದು ಸಾರಿನೂ ಕೇಳ್ತೀನಿ, ಆಯಿತಾ? ಯಾಕಂದರೆ ಒಬ್ಬೊಬ್ಬರ ಒಪಿನಿಯನ್ ಒಂದೊಂದು ಥರ ಇರುತ್ತೆ. ನಾನು ಹೇಳೋದಿಷ್ಟೇ, ಯಾಕಂದರೆ ಹೆಲ್ಪ್ ಆಗುತ್ತೆ ಇದರಿಂದ. ಈ ಥರ ಮಾಡೋದ್ರಿಂದ ನಿಮಗೆ ಬೆನಿಫಿಟ್ ಜಾಸ್ತಿ ಇರುತ್ತೆ. ಏನು ಒಂದೇ ಮಿಷಿನು, ಇವಾಗೇನು ನಿಮಗೆ ವರ್ಕ್ ಹಾಕಬೇಕಾ, ಟಕ್ ಅಂತ ಬಂದು ಕೂತ್ಕೋಬೋದು, ಮಿಷಿನಲ್ಲಿ ವರ್ಕ್ ಹಾಕ್ಬೋದು. ಈಗ ಸ್ಟಿಚಿಂಗ್ ಮಾಡಬೇಕಾ, ಸ್ಟಿಚಿಂಗ್ ಮಿಷಿನ್ ಬೇರೆನೇ ಇರುತ್ತೆ, ಸ್ಟಿಚಿಂಗ್ಗೆ ಸಪ್ರೇಟ್ ಮಾಡ್ಬೋದು ಅಲ್ವಾ? ಹಂಗಾಗತ್ತೆ. ಆದರೆ ನೀವು ಎಲ್ಲನೂ ಒಂದರಲ್ಲೇ ಮಾಡ್ತೀನಿ ಅಂತಂದರೆ ಆ ಥರ ಆಗಲ್ಲ. ಇವಾಗ ಏನು ಸ್ಟಿಚಿಂಗ್ ಎಲ್ಲ ಮಾಡಿಟ್ಕೊಂಡ್ಬಿಟ್ರೆ ವರ್ಕ್ ಹಾಕಿದ್ಮೇಲೆ ನಾವು ಸ್ಟಿಚಿಂಗ್ ಮಾಡ್ತೀವಿ ಅಂದ್ಕೊಳ್ಳೋಣ. ಈಗ ವರ್ಕ್ ಹಾಕಿ ಮುಗಿಯೋವರೆಗೂ ಸ್ಟಿಚಿಂಗ್ ಪೆಂಡಿಂಗ್ ಇರುತ್ತೆ. ಮಧ್ಯದಲ್ಲಿ ಯಾರಾದರೂ ಬಂದರು ಒಂದು ಸ್ಟಿಚ್ ಮಾಡಿಕೊಡಿ ಅಂದರು, ಅದನ್ನ ನಾವು ಮಾಡೋಕ್ಕಾಗಲ್ಲ ಅಲ್ವಾ? ಹಂಗಾಗ್ಬಿಡುತ್ತೆ. ಮತ್ತು ಮೆಕ್ಯಾನಿಕ್ಗಳು ನಾವು ಹೇಳಿದ ತಕ್ಷಣ ಬರಲ್ಲ, ಅವ್ರ ಟೈಮಿಗೆ ಸರಿಯಾಗಿ ಅವ್ರ ಟೈಮ್ ಏನಿರುತ್ತೆ ಅದಕ್ಕೆ ಬರ್ತಾರೆ ಅವರು. ನಾನು ಸುಮಾರು ಸತಿ ಅದನ್ನ ನೋಡಿದ್ದೀನಿ ಕೂಡ. ಮತ್ತು ಪದೇ ಪದೇ ಇಲ್ಲ ಮೆಕ್ಯಾನಿಕ್ ಮನೆ ಹತ್ರ ಬರೋ ಥರ ನಮಗೆ ನಿಯರ್ ಬೈ ಎಲ್ಲೂ ಇಲ್ಲ ಅಂತಂದರೆ ನಾವೇ ಕೆಲವೊಂದು ಟೈಮ್ ತೊಗೊಂಡೋಗ್ಬೇಕಾಗತ್ತೆ ಮಿಷಿನ್ನ. ಆಗ ದೂರ ಇರ್ತೀವಿ, ಅದನ್ನೆಲ್ಲ ಎತ್ಕೊಂಡು ಹೋಗೋದು ಎಲ್ಲ ತುಂಬ ಹಿಂಸೆ ಅನಿಸುತ್ತೆ. ಅದಕ್ಕೆ ಈ ಥರ ಮಾಡಿ ಫ್ರೆಂಡ್ಸ್, ಓಕೆನಾ? ಮಿಷಿನ್ ಬಗ್ಗೆ ಕೇಳಿದ್ರಿ, ನಾನು ಅದನ್ನು ಕೂಡ ಹೇಳಿದ್ದೀನಿ ಯಾವ್ಯಾವ ಮಿಷಿನ್ ಅಂತ. ಇದಕ್ಕೆ ಅಂತ ಇರೋದು ಎರಡೇ ಮಿಷಿನು, ಪರ್ಪಸಾಗಿ ಇದಕ್ಕೆ ಅಂತಲೇ ಬಿಟ್ಟಿರೋದು. ಅದು ಬಿಟ್ಟರೆ ನೋಡಿ ಯಾವುದು ಕಂಪ್ಯೂಟರ್ ಮಿಷಿನ್ಗಳಿದ್ದಾವೆ, ಆದರೆ ಅದ್ರ ಬಗ್ಗೆ ನಂಗೆ ಸರಿಯಾಗಿ ಮಾಹಿತಿ ಇಲ್ಲ. ಯಾರೋ ನಂಗೆ ಪಾಪ ಕಮೆಂಟ್ ಹಾಕಿದ್ರು ಈ ಮಿಷಿನಲ್ಲಿ ಮಾಡ್ಬೋದಾ ಅಂತಂದರೆ ಎಂಬ್ರಾಯ್ಡ್ರಿ ಮಾಡ್ಬೋದು, ಅದಕ್ಕೆ ಅಂತಲೇ ಎಂಬ್ರಾಯ್ಡ್ರಿ ಮಿಷಿನ್ಗಳು ಬಿಟ್ಟಿದ್ದಾರೆ. ಏನು ಉಷಾ ಕಂಪ್ನಿಯಲ್ಲಿ ಎಲ್ಲದ್ರಲ್ಲಿ ಬಿಟ್ಟಿದ್ದಾರೆ, ಆದರೆ ನಾನು ಅದನ್ನು ಯೂಸ್ ಮಾಡಿಲ್ಲಲ್ಲ, ಹಾಗಾಗಿ ನಂಗೆ ಗೊತ್ತಿಲ್ಲ. ಮುಂದೆ ಏನಾದರೂ ಆ ಥರ ಹೆಂಗೋ ನಿಮ್ಮ ಸಪೋರ್ಟಿಂದ ನಿಮ್ಮ ಇದರಿಂದ ನಾನು ಕೂಡ ಆ ಮಿಷಿನ್ ತೊಗೊಳಕ್ಕೆ ತುಂಬ ಇಷ್ಟಪಡ್ತೀನಿ. ಬೈ ಚಾನ್ಸ್ ಏನಾದರೂ ತೊಗೊಂಡ್ರೆ ಆಗ ನಾನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಈಗ ಸದ್ಯಕ್ಕೆ ಮಾತ್ರ ನಾನೊಂದು ಓವರ್ಲಾಕ್ ಮಿಷಿನ್ ತೊಗೊಂಡಿದ್ದೀನಿ. ನಾನು ಅವತ್ತು ಕೂಡ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ನಂಗೆ ಓವರ್ಲಾಕ್ ಮಿಷಿನ್ ತುಂಬ ಅಗತ್ಯ ಇತ್ತು, ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಮತ್ತು ಇಷ್ಟ ಇತ್ತು ಅದು, ಯಾಕೆ ಸ್ವಲ್ಪ ಫಿನಿಶಿಂಗ್ ಚೆನ್ನಾಗಿ ಕಾಣುತ್ತಲ್ಲ, ಒಳಗಡೆಯಿಂದ ಥ್ರೆಡ್ಡೆಲ್ಲ ಬಿಟ್ಕೋತಾ ಇದೆ ಅಂತ ಹೇಳ್ತಾರಲ್ವಾ. ಆದರೆ ಥ್ರೆಡ್ ಬಿಟ್ಕೊಳ್ಳೋ ಥರ ನಾವೇನು ಸ್ಟಿಚ್ ಮಾಡ್ತಿರಲಿಲ್ಲ. ಸೈಡೆಲ್ಲ ಏನು ಮಾಡ್ತಿದ್ವಿ, ಫೋಲ್ಡ್ ಮಾಡಿನೇ ಸ್ಟಿಚ್ ಮಾಡ್ತಿದ್ವಿ. ಆದರೂ ಸ್ಲೀವ್ ಅಟ್ಯಾಚಿಂಗ್ ಮಾಡುವಾಗ ಏನಾಗುತ್ತೆ, ರೌಂಡಾಗಿ ನಮಗೆ ಥ್ರೆಡ್ ಬಿಟ್ಕೊಳ್ಳುತ್ತೆ ಅಂತ. ಅದು ಒಂದು ಏನಂದರೆ ಎಲ್ಲ ಸಿಲ್ಕ್ ಸ್ಯಾರೀಸು, ಎಲ್ಲ ಕಾಸ್ಟ್ಲಿ ಸ್ಯಾರಿಗಳಾಗಿರೋದ್ರಿಂದ ಈಗೆಲ್ಲ ಅದು ಓವರ್ಲಾಕ್ ಜಾಸ್ತಿ ಓಡ್ತಾ ಇದೆ. ಎಲ್ಲ ಕಡೆ ಓವರ್ಲಾಕ್ ಮಾಡಿನೇ ಸ್ಟಿಚ್ ಮಾಡಿಕೊಡಿ ಅಂತ ಹೇಳ್ತಾರೆ. ಮತ್ತು ಬೇರೆ ಕಡೆ ನಾನು ತೊಗೊಂಡೋಗಿ ಒಂದೊಂದೇ ಬ್ಲೌಸ್ನ ಮಾಡ್ಸೋಕ್ಕಾಗ್ತಿರಲಿಲ್ಲ. ಹಾಗಾಗಿ ನಾನು ಓವರ್ಲಾಕ್ ಮಿಷಿನ್ ಕೂಡ ತೊಗೊಂಡಿದ್ದೀನಿ. ನೋಡೋಣ, ಅದು ಒಂದು ವಿಡಿಯೋ ಮಾಡ್ತೀನಿ, ಓಕೆನಾ. ನನಗೆ ಫೋನ್ ಒಂದು ಪ್ರಾಬ್ಲಮ್ ಆಗಿದೆ, ಇದು ಸ್ಟೋರೇಜ್ ಪ್ರಾಬ್ಲಮ್ ಆಗಿಬಿಟ್ಟಿದೆ ಫ್ರೆಂಡ್ಸ್ ಫೋನು. ಹಾಗಾಗಿ ಏನಾದರೂ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತಂದರೆ ಎಲ್ಲದನ್ನು ನೋಡಿ, ಇವಾಗ ನಾನು ನಿನ್ನೆ ನಿಮಗೆ ವಿಡಿಯೋ ಹಾಕಿಲ್ಲ, ಯಾಕೆ ಅಂತಂದರೆ ನಿಮಗೋಸ್ಕರನೇ ಇನ್ನೂ 2 ವಿಡಿಯೋ ಮಾಡಿಟ್ಕೊಂಡಿದ್ದೀನಿ, ಆದರೆ ಹಾಕೋಕ್ಕಾಗ್ತಾ ಇಲ್ಲ. ಯಾಕೆ ಅಂತಂದರೆ ಫೋನು ಸ್ಟೋರೇಜ್ ಆಗಿಬಿಟ್ಟಿದೆ, ಫುಲ್ ಆಗಿದೆ. ಅದೇನಾಗಿದೆ, ನಾನು ಡಿಲೀಟ್ ಕೊಡ್ತೀನಿ, ಆದ್ರೂ ಅದು ಅಷ್ಟು ಇದು ತೊಗೊತಾ ಇಲ್ಲ. ನೋಡೋಣ, ಆದಷ್ಟು ಬೇಗ ಬೇರೆ ಇನ್ನೊಂದು ಫೋನ್ ತೊಗೋಬೇಕು. ಯಾಕೆಂದರೆ ಈ ಫೋನಲ್ಲಿ ಆಗ್ತಾ ಇಲ್ಲ, ವೀಡಿಯೋಸ್ ಹಾಕೋಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಆದರೆ ನನಗೆ ಅದೊಂದು ಡೌಟ್ ಇದೆ, ನೋಡೋಣ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಯಾಕೆ ಅಂತಂದರೆ ಇವಾಗ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಬೈ ಚಾನ್ಸ್ ಏನಾದ್ರು ನಾನು ಬೇರೆ ಫೋನ್ ತೊಗೊಂಡಾಗ ಇದರಲ್ಲಿನೇ ನಾನು ಯೂಟ್ಯೂಬ್ ಹೊಸ ಚಾನಲ್ನೇ ಓಪನ್ ಮಾಡಬೇಕಾಗತ್ತಾ, ಅಥವಾ ಇದೇ ಚಾನಲ್ನ ಅದರಲ್ಲಿನೂ ನಾನು ಕಂಟಿನ್ಯೂ ಮಾಡ್ಬೋದಾ? ಅದು ಸ್ವಲ್ಪ ನನಗೆ ಟೆನ್ಷನ್ ಇದೆ. ಯಾಕೆ ಅಂತಂದರೆ ಇವಾಗ ಬೇರೆ ಫೋನ್ ತೊಗೋಬೋದು, ಅದರಲ್ಲಿನೂ ನಾನು ವೀಡಿಯೋ ಮಾಡಿ ಹಾಕ್ತೀನಿ, ಇಲ್ಲ ಅಂತ ಇಲ್ಲ. ಆದರೆ ಈಗ ಇರೋ ಅಕೌಂಟು ಹೊರಟೋಗ್ಬಿಡುತ್ತಾ, ಬೇರೆ ಹೊಸ್ದಾಗಿ ಅಕೌಂಟ್ ಓಪನ್ ಮಾಡ್ಕೋಬೇಕಾಗತ್ತಾ, ನಾವು ಯೂಟ್ಯೂಬಲ್ಲಿ ಚಾನಲ್ ಹೊಸ್ದಾಗಿ ಓಪನ್ ಮಾಡಬೇಕಾ ಅನ್ನೋದು ನನಗೆ ಅದು ಮೈಂಡ್ ಓಡ್ತಾ ಇಲ್ಲ, ಏನಂತ ಸರಿಯಾಗಿ ಅರ್ಥ ಆಗ್ತಿಲ್ಲ. ಹಾಗಾಗಿ ನಾನು ಫೋನ್ ತೊಗೊಳಕ್ಕೆ ಇಷ್ಟಪಡ್ತಾ ಇಲ್ಲ. ಇದರಲ್ಲೇ ಸ್ಟೋರೇಜ್ ಇರೋದನ್ನೆಲ್ಲ ಖಾಲಿ ಮಾಡೋದು, ಮತ್ತೆ ವಿಡಿಯೋ ಮಾಡೋದು, ಖಾಲಿ ಮಾಡೋದು, ಮತ್ತೆ ವಿಡಿಯೋ ಮಾಡೋದು, ಇದೇ ಥರ ಆಗಿದೆ. ಹಾಗಾಗಿ ಯಾರಿಗಾದ್ರೂ ಗೊತ್ತಿದ್ರೆ ಇದ್ರ ಬಗ್ಗೆ ಒಂದು ಸ್ವಲ್ಪ ನನಗೂ ಐಡಿಯಾ ಹೇಳಿ, ಯಾಕೆಂದರೆ ನಿಮ್ಮಿಂದ ನನಗೂ ಹೆಲ್ಪ್ ಆಗುತ್ತೆ ಆಯಿತಾ. ಹಾಗಾಗಿ ಮತ್ತು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ನಾವು ಆನ್ಲೈನಲ್ಲಿ ಕೂಡ ಅಂದರೆ ಕೊರಿಯರ್ ಮೂಲಕನೂ ಬಟ್ಟೆಗಳನ್ನ ತೊಗೊಂಡು ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಕೊಡ್ತೀವಿ, ಸ್ಟಿಚಿಂಗ್ ಕೂಡ ಮಾಡಿ ಕೊಡ್ತೀವಿ. ಗೌನ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಬ್ಲೌಸ್ಗಳು ಎಲ್ಲ ವರ್ಕು ಅಷ್ಟೇ. ಸ್ಯಾರಿಗೆ ಸೆರಗಿಗೆಲ್ಲ ಬೇಕು ಅಂತಂದ್ರೂ ಅಷ್ಟೇ, ಕುಚ್ಚು ಹಾಕೋದ್ರ ಬದಲಿಗೆ ಈಗೆಲ್ಲ ವರ್ಕೇ ಮಾಡಿಸ್ಕೊತಿದ್ದಾರೆ, ಅದು ಕೂಡ ಎಲ್ಲ ಪ್ರತಿಯೊಂದು ವರ್ಕ್ ಹಾಕಿ ಕೊಡ್ತೀವಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ನೀವು ಯಾವುದೇ ಡಿಸೈನ್ಸ್ನ ನಾನು ಕಳಿಸಿದ್ರು ನಾನು ಅದನ್ನು ವರ್ಕ್ ಮಾಡಿ ಕೊಡ್ತೀನಿ, ಓಕೆನಾ. ಹಾಗಾಗಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಹಾಕಿಸ್ಕೋಬೇಕು ಅಂದರೆ ನನ್ನ ನಂಬರ್ ಡಿಸ್ಪ್ಲೇ ಆಗುತ್ತೆ ಸ್ಕ್ರೀನ್ ಮೇಲೆ, ಆ ನಂಬರಿಗೆ ನೀವು ಕಾಲಾದರೂ ಮಾಡ್ಬೋದು, ವಾಟ್ಸಪ್ ಆದರೂ ಮಾಡ್ಬೋದು, ಓಕೆನಾ ಫ್ರೆಂಡ್ಸ್. ಮತ್ತು ಇವತ್ತು ನಾನು ಹೇಳ್ಕೊಟ್ಟಿರೋಂಥ, ಮತ್ತು ಮೊನ್ನೆ ನಾನು ಹೇಳ್ಕೊಟ್ಟಿದ್ದೆ ಸ್ಟಿಚ್ಚು ಏನು, ಒಂದು ಸ್ಯಾಟಿನ್ ಸ್ಟಿಚ್ಚು ಮತ್ತು ಒಂದು ಬೆಂಡ್ ಆಗೋ ಥರ ಒಂದು ಸ್ಟಿಚ್ ಹೇಳ್ಕೊಟ್ಟಿದ್ದೆ ನಾನು. ಅದು ಕರು ಶೇಪ್ ಅಂತಂದರೆ ಅಷ್ಟೊಂದು ಇರ್ತಾ ಇರಲಿಲ್ಲ ನಿಮಗೆ. ಆದರೆ ಇವತ್ತು ಹೇಳ್ಕೊಟ್ಟಿರುವಂಥ ಸ್ಟಿಚಸ್ಸು ನಿಜ ಎಲ್ಲರೂ ಪ್ರಾಕ್ಟೀಸ್ ಮಾಡಿ. ಯಾಕೆ ಅಂತಂದರೆ ಈ ಕರು ಶೇಪ್ ಏನಿದೆ, ಜೊತೆಗೆ ನೀವು ಇವಾಗ ಏನು ಆ ಲೀಫ್ ಥರ ನೀವು ಇದು ಮಾಡಿ ತೊಗೊತಿದ್ದೀರಲ್ಲ, ಆ ಸ್ಟಿಚ್ ಎಲ್ಲ ಕಲಿತ್ರೆ ನೀವು ಈಸಿಯಾಗಿ ಲೀಫ್ಗಳನ್ನ ಹಾಕ್ಬೋದು, ಒಂದು ಡಿಸೈನ್ನ ಕ್ರಿಯೇಟ್ ಮಾಡ್ಬೋದು, ಓಕೆನಾ? ಹಾಗಾಗಿ ನೀವೆಲ್ಲರೂ ಅದನ್ನು ಪ್ರಾಕ್ಟೀಸ್ ಮಾಡಿ. ಇನ್ನು ಒಂದು ವಾರ ನಿಮಗೆ ಟೈಮ್ ಇರುತ್ತೆ, ಒಂದು ವಾರದವರೆಗೂ ನೀವೆಲ್ಲ ಪ್ರಾಕ್ಟೀಸ್ ಮಾಡಿ ನೋಡೋಣ ಎಷ್ಟು ಮಟ್ಟಕ್ಕೆ ಕಲ್ತಿದ್ದೀರಾ ಏನು ಅಂತ ನನಗೂ ಗೊತ್ತಾಗುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಆಯಿತಾ? ಆದಷ್ಟು ಫುಲ್ ವಿಡಿಯೋ ನೋಡಿ. ಈ ಥರ ನಿಮಗೆ ಮಧ್ಯ ಆಗಿರ್ಬೋದು ಅಥವಾ ಕೊನೆಯಲ್ಲಾಗಿರ್ಬೋದು, ನಾನು ಏನಾದರೂ ಒಂದು ಮೆಸೇಜ್ ಹೇಳೇ ಹೇಳ್ತೀನಿ, ನಿಮಗೆ ಯೂಸ್ಫುಲ್ ಆಗುವಂಥ ಟಿಪ್ಸ್ ಇರುತ್ತೆ ಅದರಲ್ಲಿ, ಓಕೆನಾ? ವಿತ್ ನಂಬರ್ ಜೊತೆಗೆ ಹೇಳಿದ್ದೀನಿ, ಮಾಡಿ ಆಯಿತಾ, ಪ್ರಾಕ್ಟೀಸ್ ಮಾಡಿ. Okay, bye bye, thank you for watching.